ರೈತರೇ MLA ಆಗಬೇಕು, ರೈತರೇ MP ಆಗಬೇಕು, ರೈತನೇ ZP ಆಗಬೇಕು. ಅಂದಾಗ ರೈತನ ಬಾಳೆ ಮತ್ತೊಮ್ಮೆ ಮತ್ತೊಮ್ಮೆ ಬಂಗಾರದ ರಾಜ್ಯ ಆಗ್ತದ. ಇವತ್ತ ನಾವೆಲ್ಲ ಎಷ್ಟು ಬಹಳ ರೊಕ್ಕ ಇದ್ದವನಿಗೆ ಬೆನ್ನ ಹತ್ತಿ ಬಿಡ್ತೇವೆ, ಯಾವ ಪಾಕೆಟ್ ಕೊಡ್ತಾನ ಅವನಿಗೆ ಬೆನ್ನ ಹತ್ತಿ ಬಿಡ್ತೇವೆ. ನಾವು ಸ್ವಾಭಿಮಾನಿ ಜನ. ಇದು ಬೆಳಗಾವಿ ನಾಡದ, ಗಂಡು ಮೆಟ್ಟಿನ ನಾಡದ. ಈ ನಾಡೊಳಗೆ ಹುಟ್ಟಿರ್ತಕ್ಕಂಥ ಹುಲಿಗಳೆಲ್ಲ ಸಾಮಾನ್ಯವಾಗಿರ್ತವಂತವಲ್ಲ. ಇಂಥ ಕೆಂಪು ಮೋತಿ ಕುಣ್ಣಿ ಬ್ರಿಟಿಷರುಗಳನ್ನ ಮುಟ್ಟಿ ನೋಡ್ಕೊಳ್ಳಂಗ ಮಾಡಿ ಕಳಿಸ್ಯಾರ. ಇದೇ ಬೆಳಗಾವಿ ಜಿಲ್ಲೆಯ ಸಂಗೊಳ್ಳಿ ರಾಯಣ್ಣ. ಇವತ್ತು ನೀವ್ಯಾವ ಲೆಕ್ಕ, ಇವತ್ತು ನೀವ್ಯಾವ ಲೆಕ್ಕ? ಅಂತ ಬ್ರಿಟಿಷರು ಸೂರ್ಯ ಮುಳಗದ ಸಾಮ್ರಾಜ್ಯ, ಯಾವುದು ಸೂರ್ಯ ಮುಳಗದ ಸಾಮ್ರಾಜ್ಯ, ಅದು ಹೇಳ ಹೆಸರಿಲ್ದಂಗೆ ಹೋಗ್ಯದ. ಅದಕ್ಕೆ ಕಾರಣ ಇದೇ ಬೆಳಗಾವಿ ಜಿಲ್ಲೆಯ ಸ್ವಾಭಿಮಾನದ ಹೋರಾಟಗಾರರು. ಕಿತ್ತೂರಾಣಿ ಚೆನ್ನಮ್ಮಜಿ ಆಸ್ಥಾನದೊಳಗ ಕೇವಲ ಸಿಪಾಯಿತನ ಮಾಡುವಂತ ಸಂಗೊಳ್ಳಿ ರಾಯಣ್ಣ ಆ ಬ್ರಿಟಿಷ್ ರಾಜ್ಯರ ನಿದ್ದೆ ಕೆಡಿಸಿದ ಅಂತಂದ್ರ, ಇವತ್ತು ನೀವು ನಿಮ್ಮ ರಾಜಕಾರಣಿಗಳ ನಿದ್ದೆ ಕೆಡಿಸೋದೇನು ದೊಡ್ಡದದ. ಹಂಗಾಗಿ ಎಲ್ಲಾ ಸ್ವಾಭಿಮಾನ ರಾಜಕಾರಣಿಗಳಿಗೂ ರೈತರಿಗೂ ನಾನು ಮತ್ತೊಮ್ಮೆ ಒಂದು ವಿನಂತಿಯನ್ನು ಮಾಡ್ಕೋತೀನಿ. ಈ ಹೋರಾಟ ತಾರ್ಕಿಕ ಅಂತ್ಯವನ್ನ ಕಾಣೋ ತನಕ ನೀವ್ಯಾರೂ ಕೂಡ ಕೈ ಬಿಡಬ್ಯಾಡ್ರಿ. ಈ ನಾಡಿನ ಸರ್ವ ಮಠಾಧೀಶರ ಬೆಂಬಲ ಈ ವೇದಿಕೆಗದ, ಈ ರೈತರ ಬೆನ್ನ ಹಿಂದದ. ಅದರ ಜೊತೆಗೆ ಇಂಥ ಒಂದು ಸ್ವಾಭಿಮಾನದ ಹೋರಾಟ ಆ ಶಶಿಕಾಂತ್ ಗುರೂಜಿ ಹಾಗೂ ಚನ್ನಪ್ಪ ಪೂಜಾರಿ ಅವರು, ನೀವೇನಾರ ಚಿನ್ನಪ್ಪ ಪೂಜಾರಿ ಅವರು, ಚುಣ್ಣಪ್ಪ ಪೂಜಾರಿ ಅವರು, ನೀವು ಅನ್ಕೊಂಡಿರ್ಬೋದು ಇವ ಬಾಳ ಹಾರಾಡ್ಲಕತ್ತಾನ, ಇವನು ಸೊಂಟ ಹೆಂಗ ಮುರಿಬೇಕಂತ ಒಂದಿಷ್ಟು ಮಂದಿ ಅನ್ಕೋಬಹುದು. ನಿಮ್ಮ ಕಿವಿ ಒಳಗಿರ್ಲಿ, ಚುಣ್ಣಪ್ಪನ ಹಿಂದ, ಶಶಿಕಾಂತ್ ಗುರೂಜಿ ಹಿಂದ ಕೇವಲ ಕೇವಲ ದುಡ್ಡಿಗಾಗಿ ಪಾಕೆಟ್ಗಾಗಿ ಬೆನ್ನು ಹತ್ತಿದ ಜನ ಇಲ್ಲ. ಸ್ವಾಭಿಮಾನದಿಂತ್ರ ಹೆಗಲ ಮ್ಯಾಲ ಹಸಿರು ಬಣ್ಣದ ಶಲ್ಯ ಹಾಕೊಂಡು ಸ್ವಾಭಿಮಾನದಿಂದ ರೈತರ ಬೆನ್ನು ಹತ್ಯಾರ ಅನ್ನುವಂತ ಅರಿವು ನಿಮಗಿರ್ಲಿ. ಆ ಪಾಕೆಟ್ದವರು ಇದ್ರವ್ರು ಇದ್ರಂದ್ರೆ ಇಟ್ಟಡಿಗೆ ಕೊಂಡ್ಕೊಂಡು ಬಿಟ್ಟಿರ್ತಿದ್ರಿ, ಇಲ್ಲಿ ಯಾರಿಗೆ ಬರ್ಲಾರಂಗ್ ಮಾಡಿಟ್ಟಿರ್ತಿದ್ರಿ. ಇದು ಅಂತದಲ್ಲ, ಇದು ಕೆಚ್ಚದ ಕಲಿಗಳ ನಾಡೈತಿ, ಸ್ವಾಭಿಮಾನದ ಬೀಡೈತಿ. ಇಂಥ ಹೋರಾಟ ನಿರಂತರವಾಗಿ ನಡಿಬೇಕು. ಯಾಕಂದ್ರ ನಿಮ್ಗೊಂದು ಮಾತು ಹೇಳ್ತೀನಿ, ನೀವು ಹೋರಾಟ ಮಾಡ್ಲಿಲ್ಲ ಅಂದ್ರ ನಿಮಗೆ ಯಾರು ಬೆಲೆ ಕೊಡಂಗಿಲ್ಲ. ನೀವು ಹಂಗ ಮನ್ಯಾಗ ಕುಂತು ನಮ್ಮ ಮನ್ಯಾಗ ಒಂದು ವಾಟ್ಸಪ್ ಸ್ಟೇಟಸ್ ಹಾಕಿದೆ, ಒಂದು 4 ಮಂದಿ ಹೋಗಿ ಅಲ್ಲಿ ನಿಂತೇವಿ ಇಲ್ಲಿ ನಿಂತೇವಿ ಅಂದ್ರೆ ಬೆಲೆ ಕೊಡಂಗಿಲ್ಲ. ಈ ಹೋರಾಟ ಕೇವಲ ಇದು ಗುರ್ಲಾಪುರಕ್ಕೆ ಸೀಮಿತವಾಗಿರ್ತಕ್ಕಂಥ ಹೋರಾಟವಲ್ಲ, ಇದು ಕರ್ನಾಟಕಕ್ಕೆ ಸೀಮಿತವಾಗಿರ್ತಕ್ಕಂಥ ಹೋರಾಟವಲ್ಲ. ಜೇರ್ಕರ್ತ್ 2 ದಿವಸನಾಗ ನೀವು ಏನಾರ ನಿರ್ಧಾರ ತಗೊಳ್ಳಿಕ್ಕಂದ್ರೆ ಇದು ಭಾರತಕ್ಕೆ ಸೀಮಿತವಾಗಿರ್ತಕ್ಕಂಥ ಹೋರಾಟ.
ಆಗೋದ್ರೊಳಗ ಯಾವ ಸಂಶಯ ಕೂಡ ಇಲ್ಲ ಅನ್ನುವಂಥದ್ದನ್ನು ಹೇಳಿ, ನಮ್ಮನ್ನು ಕೂಡ ಬಹಳ ಗೌರವಿತವಾಗಿ ಕರೆದು ಇಂಥ ಒಂದು ಹೋರಾಟದೊಳಗೆ ಭಾಗಿಯಾಗುವಂಥ ಅವಕಾಶ ನಿಮಗೆ ಹೇಳ್ತೀನಿ. ಇದು ಇತಿಹಾಸ ಆಗುವಂಥ ಹೋರಾಟ ಅದ, ಇದು ಸುವರ್ಣ ಅಕ್ಷರದೊಳಗೆ ಬರೆದಿಡುವಂಥ ಹೋರಾಟ ಅದ. ಈ ಹೋರಾಟಕ್ಕೆ ಕೆಟ್ಟ ಮಂದಿ ಬಂದಿರಲ್ಲ, ಮುಂದೊಂದು ದಿನ ನಿಮಗೆ ಅನಿಸ್ತದ, ಏ ಆ ಹೋರಾಟಕ್ಕೆ ನಾನು ಹೋಗಿದ್ದೆ ಅಂತ. ಮುಂದೊಂದು ದಿನ ಕಾಲ ಬರ್ತದ, ಈ ಹೋರಾಟಕ್ಕೆ ನಾನು ಹೋಗಿದ್ದೆ ಅಂತೇಳಿ ಅಂತ ಅಂತ ಇತಿಹಾಸ ಸೃಷ್ಟಿಯಾಗುವಂತ ಹೋರಾಟ ಇದು 100ಕ್ಕೆ 100 ಆಗ್ಯದ, ಇನ್ನು ಆಗ್ತದ ಅನ್ನುವಂಥ ಭಕ್ತಿಯ ನುಡಿಯನ್ನು ಈ ಸಂದರ್ಭದೊಳಗೆ ನುಡಿದು, ಇವತ್ತ ಈ ಯಾವುದೇ ಕೂಡ ಜಾತಿ ಮತ ಪಂಥ ಭೇದವಿಲ್ಲದೆ, ಯಾವುದೂ ಪಕ್ಷ ಭೇದವಿಲ್ಲದೆ ಎಲ್ಲರೂ ಕೂಡ ಸ್ವಾಭಿಮಾನದಿಂದ ಬಂದಿದ್ರಿ. ದಯಮಾಡಿ ಎಲ್ಲರಿಗೂ ಕೂಡ ಭಗವಂತ ಒಳ್ಳೇದನ್ನ ಮಾಡಿ, ರೈತಾಪಿ ವರ್ಗದ ಜನರ ಬದುಕು ಆ ಭಗವಂತ ಬಂಗಾರ ಮಾಡಲಿ ಅಂತ ಕೇಳ್ಕೊಂಡು ನಾನು ಎರಡು ಮಾತಿಗೆ ವಿರಾಮ ಕೊಡ್ತೇನೆ. ಸರ್ವರಿಗೆ ಭಕ್ತಿಯ ಶರಣಾರ್ಥಿಗಳು.
ಧನ್ಯವಾದ ನಮ್ಮ ಶ್ರೀಗಳಿಗೆ.
ಎಲ್ಲ ರೈತ ಅಣ್ಣ ತಮ್ಮಂದರಲ್ಲಿ, ಅಕ್ಕ.